ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕಲ್ಪತರು ಕನ್ನಡತಿ Bhoomika Doddaiah. Welcome to the channel.
Hi, hello, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕಲ್ಪತರು ಕನ್ನಡತಿ Bhoomika ದೊಡ್ಡಯ್ಯ. ಶರನ್ ನವರಾತ್ರಿಯ 5ನೇ ದಿನ ಇವತ್ತು ದುರ್ಗಾ ಮಾತೆಯ 5ನೇ ರೂಪವಾದ ಸ್ಕಂದ ಮಾತೆಯನ್ನ ನಾವು ಪೂಜೆ ಮಾಡ್ತೀವಿ. ಇನ್ನು ಈ ದೇವಿಯ ಆರಾಧನೆಯಿಂದ ಭಕ್ತರಿಗೆ ಆಶೀರ್ವಾದ, ಸಂತೋಷ ಮತ್ತು ಜ್ಞಾನವನ್ನ ನೀಡ್ತಾಳೆ ದೇವಿ ಅನ್ನೋದನ್ನ ನಂಬಲಾಗುತ್ತೆ. ಜೀವನದ ನಕಾರಾತ್ಮಕತೆಯನ್ನ ದೂರ ಮಾಡ್ತಾಳೆ ದೇವಿ ಅಂತ ಕೂಡ ನಂಬಲಾಗುತ್ತೆ. ಸ್ಕಂದಮಾತೆ ಕಾರ್ತಿಕೇಯನ ತಾಯಿ ಆಗಿರೋದ್ರಿಂದ ದುರ್ಗಾದೇವಿಗೆ ಈ ಹೆಸರು ಬಂದಿದೆ ಅಂತ ಹೇಳಲಾಗುತ್ತೆ. ನವರಾತ್ರಿಯ 5ನೇ ದಿನವಾದ ಇಂದು ಹಸಿರು ಬಣ್ಣವನ್ನ ಧರಿಸಲಾಗುತ್ತೆ. ಸ್ಕಂದ ಮಾತೆಗೆ ಹಸಿರು ಬಣ್ಣ ಅಂದ್ರೆ ತುಂಬಾ ಇಷ್ಟ. ಹಸಿರು ಬಣ್ಣದಿಂದ ಕೂಡಿದ ತರಕಾರಿಯಲ್ಲಿ ಮಾಡಿದಂತಹ ಆಹಾರ ದೇವಿಗೆ ತುಂಬಾ ಇಷ್ಟ ಅನ್ನೋ ಕಾರಣಕ್ಕೆ ದೇವಿಗೆ ಹಸಿರು ಬಣ್ಣದ ನೈವೇದ್ಯವನ್ನ ಇಂದು ಮಾಡಲಾಗುತ್ತೆ. ಇನ್ನು ಈ ದಿನದಂದು ಪ್ರಮುಖ ಮಂತ್ರ, ಸ್ಕಂದ ದೇವಿಗೆ ಪ್ರಮುಖ ಮಂತ್ರವನ್ನ ಪಠಣೆ ಮಾಡೋದಾದ್ರೆ ಓಂ ದೇವಿ ಸ್ಕಂದ ಮಾತೆ ನಮಃ ಅನ್ನೋ ಮಂತ್ರವನ್ನ ಪಠಣೆ ಮಾಡೋದ್ರಿಂದ ಆರೋಗ್ಯ ಐಶ್ವರ್ಯವನ್ನ ನೀಡ್ತಾಳೆ ಅನ್ನೋದು ಕೂಡ ನಂಬಿಕೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಮ ದಿನ ಶುಭವಾಗಿರ್ಲಿ. ನಾನು Bhoomika ದೊಡ್ಡಯ್ಯ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. Bhoomika ದೊಡ್ಡಯ್ಯ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ದಿನ ಶುಭವಾಗಿರ್ಲಿ. ನಾನು Bhoomika ದೊಡ್ಡಯ್ಯ.